ಸಚಿವ ಸಂಪುಟದಿಂದ KN Rajanna ವಜಾಗೊಂಡಿರೋ ಬೆನ್ನಲ್ಲೇ ವಾಲ್ಮೀಕಿ ಸಮುದಾಯದಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮುದಾಯದ ನಾಯಕರಾಗಿರುವಂತ ಶ್ರೀಗಳು ಸಭೆಯನ್ನ ನಡೆಸ್ತಾರೆ. ಸಚಿವ satish jarkiholi ಅವರ ನೇತೃತ್ವದಲ್ಲಿ ನಡೆಯುವಂತ ಸಭೆ ಇದು. ಸಭೆಯಲ್ಲಿ ಭಾಗಿಯಾಗುವಂತ ವಾಲ್ಮೀಕಿ ಸಚಿವರು, ಶಾಸಕರು, ವಾಲ್ಮೀಕಿ ಸಮುದಾಯಕ್ಕೆ ಸೇರಿರುವಂತಹ KN Rajanna ಅವರು ಈಗಾಗಲೇ ಸಚಿವ ಸಂಪುಟದಿಂದ ವಜಾಗೊಂಡಿದ್ದಾರೆ. KN Rajanna ಹಾಗೂ ಸಮುದಾಯದ ಶ್ರೀಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಚರ್ಚೆಯನ್ನ ಮಾಡಲಿದ್ದಾರೆ. ವಾಲ್ಮೀಕಿ ಸಮುದಾಯದ ಜನ ಈಗ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ KN Rajanna ಅವ್ರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿರೋದಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಇವತ್ತು ನೋಡಿ satish jarkiholi ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಇದೆ. ಆ ಸಭೆಯಲ್ಲಿ ಶ್ರೀಗಳು ಅಂದ್ರೆ ವಾಲ್ಮೀಕಿ ಸಮುದಾಯದ ಶ್ರೀಗಳು, KN Rajanna, ಇತರರು ಅಂದ್ರೆ ವಾಲ್ಮೀಕಿ ಸಮುದಾಯದ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ತೀವ್ರ ಅಸಮಾಧಾನ ಇದೆ. KN Rajanna ಅವರನ್ನ ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಡಿಸಿದ್ ಮಾತ್ರ ಅಲ್ಲ, ಸಂಪುಟದಿಂದಾನೇ ವಜಾಗೊಳಿಸಿರೋದು.